ಕಾರ್ಮಿಕರ ಕಾರ್ಡುಗಳನ್ನು ರದ್ದುಗೊಳಿಸುತ್ತಿರುವ ಸರ್ಕಾರಕ್ಕೆ, ನಿಜವಾದ ಕಾರ್ಮಿಕರ ಕಾರ್ಡುಗಳನ್ನು ರದ್ದುಗೊಳಿಸುತ್ತಿರುವ ಸರ್ಕಾರಕ್ಕೆ, ಮೂರು ವರ್ಷಗಳಿಂದ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನ ನೀಡದಿರುವ ಸರ್ಕಾರಕ್ಕೆ, ಸರ್ಕಾರಕ್ಕೆ, ನಲವತ್ತು ವರ್ಷ ವಯಸ್ಸಾದ ಕಾರ್ಮಿಕರ ಪಿಂಚಣಿ ನೀಡದಿರುವ ಸರ್ಕಾರಕ್ಕೆ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಟ್ಟಡ ಕಾರ್ಮಿಕರನ್ನು ಬೀದಿಗಿಳಿಸಿರುವ ಸರ್ಕಾರಕ್ಕೆ.
ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಮೂರು ವರ್ಷಗಳಿಂದ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನವನ್ನು ನೀಡದೇ ಇರುವ ಭ್ರಷ್ಟ ಸರ್ಕಾರಕ್ಕೆ, ಕಾರ್ಮಿಕರ ಹಣವನ್ನು ಕೋಟಿ ಕೋಟಿ ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಮಕ್ಕಳ ವಿದ್ಯಾರ್ಥಿ ವೇತನವನ್ನು ನೀಡದೇ ಇರುವ ಭ್ರಷ್ಟ ಅಧಿಕಾರಿಗಳಿಗೆ, ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು.
ಅಂತೇಳಿ ಸುಮಾರು ಈ ದೇಶದಲ್ಲಿ ದೇಶ ಹುಟ್ಟಿದ ಮನುಷ್ಯ ಹುಟ್ಟಿದಾಗಲಿಂದ, ಮನುಷ್ಯನಿಗೆ ಬುದ್ಧಿ ಬಂದಾಗಲಿಂದ ಇವತ್ತು ವಿಧಾನಸೌಧ ಕಟ್ಟುವವರು ನಾವು, ಅಣೆಕಟ್ಟು ಕಟ್ಟುವವರು ನಾವು, ರಸ್ತೆಗಳನ್ನು ಮಾಡುವವರು ನಾವು, ಮನೆಗಳನ್ನು ನಿರ್ಮಿಸುವವರು ನಾವು, ಇವತ್ತು ತಾಲೂಕು ಕಚೇರಿಗಳನ್ನು ಕಟ್ಟುವವರು ನಾವು. ಆದರೆ ನಮಗೆ ಕಾನೂನುಗಳ ಅಡಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರರ ಕಾಯ್ದೆ ಅಡಿಯಲ್ಲಿ ಈ ಸರ್ಕಾರ ಸೌಲಭ್ಯ ಕೊಡ್ಲಿಕ್ಕೆ ಜಾರಿ ಕಾನೂನುಗಳಿದ್ರು ಸಹಿತ ನಮ್ಮ ದುಡಿಮೆಯ, ನಮ್ಮ ಶ್ರಮದ, ನಮ್ಮ ಕುಡಿಕೃತವಾದ ಸೆಸ್ಸಿನ ಹಣ ನಮಗೆ ಕೊಡದೆ ಲೂಟಿ ಹೊಡಿತಾ ಇದ್ದಾರೆ ನಮ್ಮ ಕರ್ನಾಟಕದ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಚಿವ ಸಂತೋಷ್ ಲಾಡ್ ಅವರು.
ಹೇಳ ಪುರುಷ.
ಅವರು ಈ ಸರ್ಕಾರ ಬಂದ ಕಾಲಘಟ್ಟದಿಂದ ಮೂರು ವರ್ಷಗಳಿಂದ ನಮಗೇನು ನಮ್ಮ ಮಕ್ಕಳ ವಿದ್ಯಾರ್ಥಿ ವೇತನ ನೀಡ್ತಾ ಇತ್ತು, ಅದು ಯಾವುದು ಈಗ ನೀಡ್ತಾ ಇಲ್ಲ.
ಇನ್ನು ಅರವತ್ತು ವರ್ಷ ವಯಸ್ಸಾದವರಿಗೆ ಮೂರು ಸಾವಿರ ರೂಪಾಯಿ ಪೆನ್ಷನ್ ನೀಡ್ತಾ ಇತ್ತು. ಅದು ಈಗಾಗಲೇ ಎರಡು ವರ್ಷಗಳಿಂದ ತಡೆ ಹಿಡಿದಿದ್ದಾರೆ. ಈಗಾಗಲೇ ನಮ್ಮ ಕಾರ್ಮಿಕರು ಯಾರು ಕೆಲಸ ಮಾಡ್ತಿದ್ದಾರೆ ಎಲ್ಲರೂ ಸಹಿತ ತನ್ನ ಬದುಕಿಗಾಗಿ, ಕುಟುಂಬದ ನಿರ್ವಹಣೆಗಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ, ಇವತ್ತು ಕೈಗಳು ಹಂಚ್ಕೊಂಡಿರ್ತಕ್ಕಂಥ ಸಾಲ ತೀರ್ಸ್ಲಿಕ್ಕಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ಪ್ರದೇಶಗಳಿಗೆ ವಲಸೆ ಹೋಗಿ ತಿಂಗಳಗಟ್ಟಲೆ, ಎರಡು ತಿಂಗಳಗಟ್ಟಲೆ ಕೂಲಿ ಕೆಲಸವನ್ನ, ಕಟ್ಟಡ ನಿರ್ಮಾಣ ಕೆಲಸವನ್ನ ಮಾಡೋದ್ರಲ್ಲಿ ತೊಡಗಿದ್ದಾರೆ. ಆದ್ರೆ ಕಾರ್ಡುಗಳು ನವೀಕರಣ ಮಾಡಿಸ್ಕೊಳ್ಳಿಕ್ಕೆ ಅವರಿಗೆ ಸಮಯ ಅಭಾವ ಮತ್ತು ಅರಿವಿಲ್ಲದೆ, ಕಾರ್ಡುಗಳನ್ನ ನವೀಕರಣ ಮಾಡಿಸ್ಕೊಳ್ಳಿಕ್ಕೆ ಗೊತ್ತಿಲ್ಲದೆ ಎಷ್ಟೋ ಕಾರ್ಮಿಕರು ನನ್ನ ಕಾರ್ಡ್ ಅವಧಿದೆ ಅಂತೇಳಿ ನಿಜವಾದ ಕೆಲಸ ಮಾಡುವವರು ಇವತ್ತು ಎಲ್ಲ ಕಾರ್ಡುಗಳು ರದ್ದಾಗ್ತಾ ಇದ್ದಾವೆ. ಸಾವಿರಾರು ಜನ ಕಾರ್ಮಿಕರ, ಕಟ್ಟಡ ಕಾರ್ಮಿಕರ ಕಾರ್ಡ್ ನವೀಕರಣ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಮೂರು ವರ್ಷ ಕಟ್ಟಡ ಕಾರ್ಮಿಕರ ನವೀಕರಣ ಕಾಯ್ದೆ ಇರುವಂತದನ್ನ ಒಂದು ವರ್ಷಕ್ಕೆ ಇಳಿಸಿ ಕಾರ್ಮಿಕರು ಶಿಕ್ಷಣ ಇಲ್ಲದೆ ಇರುವವರು, ಅವಿದ್ಯಾವಂತರು, ಇವತ್ತು ತಮ್ಮ ಕಾರ್ಡಿನ ದಿನಾಂಕ ಎಷ್ಟಿದೆ ಅಂತೇಳಿ ಗೊತ್ತಿಲ್ಲದೆ ಇರುವವರು, ಇಂಥ ಕಾರ್ಮಿಕರ ಕಾರ್ಡುಗಳನ್ನ ಕಡಿತಗೊಳಿಸಿ ಅವರು ಸಿಗಬೇಕಾಗಿರೋ ಸೌಲಭ್ಯಗಳನ್ನ ಕಡಿತಗೊಳಿಸಿ ಅವರ ಕುಟುಂಬ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಸರ್ಕಾರ ಜಾರಿಗೆ ಮಾಡಿರ್ತಕ್ಕಂಥ ಕಾಯ್ದೆಯಡಿಯಲ್ಲಿ ಪಡ್ಕೊಳ್ಬೇಕಾಗಿರ್ತಕ್ಕಂಥ ಮದುವೆ ಸಹಾಯಧನ, ಆಸ್ಪತ್ರೆ ಸಹಾಯಧನ, ಇವತ್ತು ಬೇರೆ ಬೇರೆ ಸಹಾಯಧನಗಳಿಂದ ವಂಚಿತರಾಗ್ಲಿಕ್ಕೆ ಈಗ ನಮ್ಮ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರೇ ಇದಕ್ಕೆಲ್ಲ ಹೊಣೆಗಾರರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಿದ್ದೀನಿ. ಇಂಥ ಸಂದರ್ಭದಲ್ಲಿ ಇಲ್ಲಿ ಕಚೇರಿಗಳಿದಾವೆ. ಈ ಕಚೇರಿಯಲ್ಲಿ ಏನಾಗಿದೆ ಅಂದ್ರೆ ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಮಾಡಿಸ್ಕೊಡ್ತಾ ಇಲ್ಲ, ನಿಜವಾದ ಕಾರ್ಮಿಕರ ಕಾರ್ಡ್ಗಳು ನವೀಕರಣ ಮಾಡ್ತಿಲ್ಲ. ಯಾರು ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರು ಕೂಲಿ ಕೆಲಸ ಕಾರ್ಮಿಕರು ಅಲ್ಲದೆ ಇರುವವರು, ಯಾರು ಇವತ್ತು ಫೈನಾನ್ಸ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರು ಇವತ್ತು ಆಟೋ ಓಡಿಸ್ತಿದ್ದಾರೆ, ಯಾರು ಇವತ್ತು ಅಂಗಡಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಅಂತವರಿಗೆ ಹಣ ಪಡೆದು ಕಾರ್ಡುಗಳನ್ನ ಮಾಡುವಂತ ಹುನ್ನಾರ ಕಚೇರಿಗಳಲ್ಲಿ ನಡೀತಾ ಇದೆ. ಇವತ್ತು ದಲ್ಲಾಳಿಗಳು ಕಚೇರಿಯಲ್ಲಿ ಕೆಲಸ ಮಾಡುವಂತ ಕಚೇರಿಯ ಸಿಬ್ಬಂದಿಗಳು ದಲ್ಲಾಳಿಗಳಾಗಿದ್ದಾರೆ. ಇನ್ನು ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ಕಾರ್ಮಿಕರು ಏನಾದ್ರು ಸೌಲಭ್ಯಗಳಿಗಾಗಿ ಹೋದ್ರೆ ಅಲ್ಲಿ ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ ಹಣ ಕೊಡದೇ ಇದ್ರೆ ಅವರ ಕೆಲಸವನ್ನ ಕಾರ್ಮಿಕ ಇಲಾಖೆಯಲ್ಲಿರುವಂತ ಸಿಬ್ಬಂದಿ ಮಾಡ್ತಾ ಇಲ್ಲ. ಇದು ಇಂಥ ವ್ಯವಸ್ಥೆಯನ್ನ ವಿರೋಧಿಸಿ ಇವತ್ತು ನಮ್ಮ ಹಕ್ಕುಗಳನ್ನ ಕಿತ್ತುಕೊಳ್ಳುವಂತ ವ್ಯವಸ್ಥೆಯನ್ನ ಮತ್ತು ನಮ್ಮ ಕಾರ್ಡುಗಳನ್ನ ಮೊಟಕುಗೊಳಿಸುವಂತ ಒಂದು ಪದ್ಧತಿಯನ್ನ, ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳು, ಇವತ್ತು ಮದುವೆ ಸಹಾಯಧನ ಹಾಕಿ ಒಂದು ವರ್ಷ ಆದ್ರೂ ಪರದಾಡುವಂತ ಪರಿಸ್ಥಿತಿ, ಇವತ್ತು ಸರಿಯಾದ ಫಲಾನುಭವಿ ಇದ್ರು ಅವನಿಗೆ ಪರಿಶೀಲಿಸಿ ಇವತ್ತು ಪರದಾಡಿಸುವಂತ ಪರಿಸ್ಥಿತಿ. ಕಾರ್ಮಿಕರಿಗೆ ಶಿಕ್ಷಣದ ಕೊರತೆ ಇದೆ.
ಕಾರ್ಮಿಕರು ತಮ್ಮ ಕುಟುಂಬದ ನಿರ್ವಹಣೆಗಾಗಿ ದಿನ ಟ್ವೆಂಟಿ ಫೋರ್ ಅವರ್ಸ್ ದುಡಿತಾ ಇರ್ತಾರೆ. ಶ್ರಮಜೀವಿಗಳು ಅವರ ಬದುಕಿಗೆ ಸರ್ಕಾರದ ಸೌಲಭ್ಯಗಳನ್ನ ಕಡಿವಾಣ ಹಾಕ್ಲಿಕ್ಕೆ ವಿಶೇಷವಾಗಿ ರಾಜ್ಯದ ಸಚಿವ ಸಂತೋಷ್ ಲಾಡ್ ಅವರು ದೊಡ್ಡ ಪ್ರಭುತ್ವದಲ್ಲಿ ಮಾತಾಡ್ತಾರೆ, ದೊಡ್ಡ ವಿಚಾರಗಳಾಗಿ ಮಾತಾಡ್ತಾ ಇದ್ದಾರೆ. ಆದ್ರೆ ಯಾವುದೋ ಎನ್ ಜಿ ಒಗಳ ಜೊತೆ ಒಪ್ಪಂದ ಮಾಡಿಕೊಂಡು ಇವತ್ತು ಕಾರ್ಮಿಕರ ಹಣವನ್ನ ಕೋಟಿ ಕೋಟಿ ಲೂಟಿ ಮಾಡ್ತಕ್ಕಂತ ಈ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಹಣವನ್ನ ಕಬಳಿಸುವಂತ ಒಬ್ಬ ನೀಚ ಕಾರ್ಮಿಕ ಸಚಿವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಇಂದಿನ ಸರ್ಕಾರಗಳು ಹಿಂದಿನ ಅವಧಿಯಲ್ಲಿ ಇಂಥ ಪರಿಸ್ಥಿತಿ ಇರಲಿಲ್ಲ. ಈತ ಈ ಹಿಂದೆ ಸಚಿವನಾದಾಗ ಇದೇ ಹಣೆ ಬಾರ, ಈಗ ಸಚಿವನಾದಾಗ ಇದೇ ಹಣೆ ಬಾರ. ಕಾರ್ಮಿಕರನ್ನ ಹೀನಾಯವಾಗಿ ಕಾರ್ಮಿಕರ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಈ ಹೋರಾಟ ಬೆಳಗಾಂನಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಎಂಟನೇ ತಾರೀಕಿಗೆ ಅಧಿವೇಶನ ಪ್ರಾರಂಭ ಆಗುತ್ತೆ. ಆ ಅಧಿವೇಶನದಲ್ಲಿ ನಮ್ಮ ಕಾರ್ಮಿಕರ ಕಾಯ್ದೆಗಳಲ್ಲಿ ಕೊಡುವ ಸೌಲಭ್ಯಗಳನ್ನು ಕಡಿತ ಮಾಡಿದ್ದಾರೆ ಮತ್ತು ನಮ್ಮ ಕಾರ್ಮಿಕರಿಗೆ ಈಗಾಗಲೇ ಅರವತ್ತು ಸಾವಿರ ರೂಪಾಯಿ ಮದುವೆ ಸಹಾಯಧನ ಇದೆ. ಈಗಿನ ಬೆಲೆ ಏರಿಕೆಯಲ್ಲಿ ಅರವತ್ತು ಸಾವಿರ ರೂಪಾಯಿ ಬರೇ ಒಂದು ಅಡಿಗೆ ಭಟ್ರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಒಂದು ಶಾಮಿಯಾನ ಹಾಕ್ಲಿಕ್ಕೆ ಆಗೋದಿಲ್ಲ. ಅಂತ ಕಾರಣಕ್ಕಾಗಿ ಒಂದು ಲಕ್ಷವನ್ನ ಮದುವೆ ಸಹಾಯಧನ ಕೊಡಬೇಕಾಗಿದೆ. ನಮಗೆ ಮಕ್ಕಳಿಗೆ ಹದಿನಾರು ಸಾವಿರ ಹತ್ತೊಂಬತ್ತು ಸಾವಿರ ರೂಪಾಯಿ ಶಿಕ್ಷಣ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ರು. ಈಗ ಎರಡು ಸಾವಿರ ಮೂರು ಸಾವಿರಕ್ಕೆ ಕಡಿತಗೊಳಿಸಿದ್ದಾರೆ. ಅದು ಮೊದಲಿನಾಗೆ ಹೆಚ್ಚಳಗೊಳಿಸಬೇಕು. ಇಂಥ ಅನೇಕ ಹತ್ತು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡ್ತಾ ಇದ್ವಿ. ನಮ್ಮ ಕಾರ್ಮಿಕ ಅಧಿಕಾರಿಗಳ ಮೂಲಕ ನಮ್ಮ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ನೀಡ್ತಾ ಇದೀವಿ. ಇಂಥ ಕಾರಣದಲ್ಲೇ ಅನೇಕ ಕಾರ್ಮಿಕರು ಇವತ್ತು ಹೋರಾಟದ ಮೂಲಕ ಬಂದಿದ್ದೀವಿ. ಈ ಹೋರಾಟ ಕೇವಲ ತಾತ್ಕಾಲಿಕ ಕ್ಷಣಿಕಲ್ಲ, ಎಲ್ಲರೂ ದುಡಿಯುವ ವರ್ಗ ಆಗಿರೋದ್ರಿಂದ ಸಾವಿರಾರು ಜನ ಕಾರ್ಮಿಕರಿದ್ದಾರೆ. ಇಲ್ಲಿ ಬೆರಳೆಣಿಕೆಯಷ್ಟು ಕೆಲವು ನಾಯಕರಷ್ಟೇ, ಕೆಲವು ಮುಖಂಡರಷ್ಟೇ ಇವತ್ತು ಸಾಂಕೇತಿಕವಾಗಿ ಹೋರಾಟಕ್ಕೆ ನಾವು ಬಂದಿದ್ದೀವಿ. ಈ ಹೋರಾಟ ಕಾರ್ಮಿಕರ ಕೇವಲ ಯಾವುದೇ ಯಾವ ಉದ್ದೇಶಕ್ಕಾಗಿ ಕಡೆಗಣಿಸುವಂತ ಹೋರಾಟ ಅಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಸ್ಥಳೀಯ ಕಾರ್ಮಿಕ ಅಧಿಕಾರಿಗಳು ನಮ್ಮ ಯಾವುದೇ ಕಾರ್ಮಿಕರು ಕಚೇರಿಗೆ ಬಂದಾಗ ಗೌರವ ಕೊಡಬೇಕು, ಅವರು ತಂದಿರ್ತಕ್ಕಂಥ ದಾಖಲಾತಿಗಳನ್ನ ಪರಿಶೀಲಿಸಬೇಕು, ಸರಿಯಾದ ಮಾಹಿತಿ ಕೊಟ್ಟು ಅವರ ಯಾವುದೇ ದಾಖಲಾತಿಗಳು, ಅವರ ಕಾರ್ಡುಗಳು ಮತ್ತು ಅವರ ಸೌಲಭ್ಯಗಳು ರದ್ದಾಗದಂತೆ, ಅವರಿಗೆ ಅನ್ಯಾಯ ಆಗದಂತೆ, ಆ ಸೌಲಭ್ಯಗಳಿಂದ ವಂಚಿತರಾಗದಂತೆ ಆ ಸೌಲಭ್ಯಗಳನ್ನ ಕೊಡುವಂಥದ್ದು ಮತ್ತು ಅವರಿಗೆ ಸರಿಯಾದ ಮಾಹಿತಿ ಕೊಡುವಂಥದ್ದು ಮತ್ತು ಹಣವನ್ನ ಪಡೆಯದೆ ಕೆಲಸ ಮಾಡುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ಸಿಬ್ಬಂದಿಗಳಿಗೆ ಜಿಲ್ಲಾ ಅಧಿಕಾರಿಗಳು, ಕಾರ್ಮಿಕ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಕಾರ್ಮಿಕರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಬೇಕು.
ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ವಂಚಿತರಾಗುತ್ತಿದ್ದು ಎಲ್ಲ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ಅವಕಾಶ ಕಲ್ಪಿಸಿಕೊಡಬೇಕು. ಆರು, ಕಾರ್ಮಿಕರ ಕಾರ್ಡ್ ನವೀಕರಣ ಒಂದು ವರ್ಷ ನಿಗದಿಪಡಿಸಿರುವುದರಿಂದ ನಿಜವಾದ ಕಾರ್ಮಿಕರು ಕಾರ್ಡುಗಳನ್ನು ಕಳೆದುಕೊಂಡು ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದು ಕಾರ್ಡ್ ನವೀಕರಣಕ್ಕೆ ಮೊದಲಿನಂತೆ ಮೂರು ವರ್ಷ ಅವಕಾಶ ನೀಡಬೇಕು. ಏಳು, ಕೂಡ್ಲಿಗಿ ಕಾರ್ಮಿಕ ಕಚೇರಿಗೆ ಕಾರ್ಮಿಕ ನಿರೀಕ್ಷಕರನ್ನ ಮತ್ತು ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು. ಎಂಟು, ಕಾರ್ಮಿಕ ಇಲಾಖೆಗಳಿಂದ ಕಾರ್ಮಿಕರಿಗೆ ಎನ್ಜಿಒಗಳಿಗೆ ವೈದ್ಯಕೀಯ ಕ್ಯಾಂಪ್ ಮಾಡಲು ನೀಡಿದ್ದು ಬಿಪಿ ಶುಗರ್ ಟೆಸ್ಟ್ ಮಾಡುತ್ತಿವೆ ಎಂದು ಕಾರ್ಮಿಕರನ್ನ ಲೂಟಿ ಮಾಡುತ್ತಿದ್ದು ಇಂಥ ಯೋಜನೆಗಳನ್ನ ರದ್ದು ಮಾಡಬೇಕು. ಒಂಬತ್ತು, ಕಾರ್ಮಿಕರಿಗೆ ಕಿಟ್ಟುಗಳು ಕೆಲವರಿಗೆ ನೀಡುತ್ತಿದ್ದು ಐದು ಹತ್ತು ವರ್ಷಗಳಿಗೊಮ್ಮೆ ನೀಡುತ್ತಿದ್ದು ಎಲ್ಲಾ ಫಲಾನುಭವಿಗಳು ಎಲ್ಲ ಫಲಾನುಭವಿಗಳಿಗೂ ಗುಣಮಟ್ಟದ ಸಾಮಗ್ರಿಗಳನ್ನ ನೀಡಬೇಕು. ಹತ್ತು, ಕಾರ್ಮಿಕರಿಗೆ ನಿವೇಶನ ಮತ್ತು ವಸತಿ ಮಂಡಳಿಯಿಂದ ನಿರ್ಗತಿಕ ಕಾರ್ಮಿಕರಿಗೆ ಕಲ್ಪಿಸಿಕೊಡಬೇಕು. ಈ ಹತ್ತು ಬೇಡಿಕೆಗಳನ್ನ ಬೇಗ ತಿಪ್ಪಣ್ಣ ಮೊನ್ನೆ ನಮ್ಮ ಕಾರ್ಮಿಕ ಸಚಿವರು ಸಹಿತ ಕಾರ್ಮಿಕ ಅಧಿಕಾರಿಗಳು ಒಂದು ಮನವಿ.
ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳಿಗೆ ನಮಸ್ಕಾರಗಳು. ನಮ್ಮ A A A I T U C ಅಧ್ಯಕ್ಷರಾಗಿದ್ದ ನಮ್ಮ ವೀರಣ್ಣ ಅವರೇ, ಅಧ್ಯಕ್ಷರು ವೀರಣ್ಣವರೇ, ಹಾಗೂ ನಮ್ಮ ಎಲ್ಲ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರುಗಳೇ ಹಾಗೂ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳೇ, ಈ ದಿನ ತಾವು ಏನು ನಮ್ಮ ಕಾರ್ಮಿಕ ಇಲಾಖೆಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತ ಮನವಿಯನ್ನು ಸಲ್ಲಿಸಿದ್ದೀರಿ. ಈ ಮನವಿಯಲ್ಲಿರುವ ಅಂಶಗಳನ್ನೆಲ್ಲ ನಾವು ಮಾನ್ಯ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಮಾನ್ಯ ತಿಳಿಸುತ್ತೇನೆ. ಹಾಗೂ ನಮ್ಮ ಈ ಹಂತದಲ್ಲಿರುವಂತ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿರುವಂತಹ ಕಾರ್ಮಿಕರಿಗೆ ಸಮಸ್ಯೆಗಳಿದ್ರು ಕೂಡ ನಾವು ಇಲ್ಲಿ ಬಗೆಹರಿಸುವ ಪ್ರಯತ್ನ ಮಾಡ್ತೇನೆ. ಹಾಗೂ ಇದು ಸಂಪೂರ್ಣ ಆನ್ಲೈನ್ ದಲ್ಲಿ ಇರೋದ್ರಿಂದ ಎಲ್ಲ ಕಾರ್ಮಿಕರು ದಯಮಾಡಿ ತಾವು ಸೂಕ್ತ ದಾಖಲಾತಿಗಳನ್ನು ದಾಖಲಾತಿಗಳನ್ನು ಆನ್ಲೈನ್ ದಲ್ಲಿ ಏನು ಕೇಳ್ತದೆ ಮಂಡಳಿಯವರು, ಕಟ್ಟಡ ಕಾರ್ಮಿಕ ಮಂಡಳಿಯವರು ಏನ್ ಕೇಳ್ತಾ ಇದ್ದಾರೆ, ನಿಮ್ಮ ಎಲ್ಲ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಕೆಲಸ ಮಾಡುವ ಮಾಡುತ್ತಿರುವ ಉದ್ಯೋಗ ಪ್ರಮಾಣ ಪತ್ರ ಆಗಿರ್ಬೋದು, ಎಲ್ಲಾ ದಾಖಲಾತಿಗಳನ್ನು ಸಂಪೂರ್ಣವಾಗಿ ಫಿಲಪ್ ಮಾಡಿ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡೋದ್ರಿಂದ ನಾವು ಪರಿಶೀಲನೆ ಮಾಡಿ ನಮ್ಮ ಡಾಟಾ ಎಂಟ್ರಿ ಅಪ್ಡೇಟ್ ಮಾಡಿ ಅಪ್ರೂವ್ ಮಾಡುವಂತ ನಮಗೆ ಅವಕಾಶ ಇದೆ.
ಪ್ಲೀಸ್ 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 ಮಾತಾಡೋದು ಕೇಳಿಸ ನಿಮಗೆ.
ಆದ್ರಿಂದ ದಯಮಾಡಿ ಯಾವೆಲ್ಲ ಎಲ್ಲ ದಾಖಲೆಗಳನ್ನು ಯಾವುದೇ ಮಿಸ್ ಮಾಡದೆ ತಾವು ಸಂಪೂರ್ಣ ದಾಖಲೆಗಳನ್ನು ಹಾಕಿದರೆ ನಮಗೆ ಅವಕಾಶ ಅಪ್ರೂವ್ ಮಾಡಲಿಕ್ಕೆ ಅಥವಾ ನಮಗೆ ಮಂಜೂರು ಮಾಡಲಿಕ್ಕೆ ಅವಕಾಶ, ಮೇಲಾಧಿಕಾರಿ ಕಳಿಸಲಿಕ್ಕೆ ಅವಕಾಶ ಇದೆ. ಆದ್ರಿಂದ ದಯಮಾಡಿ ತಾವೆಲ್ಲರೂ ಕೂಡ ಎಲ್ಲ ಏನು ಯಾವ ಯಾವ ಸೌಲಭ್ಯಗಳು ಪಡಿತಾ ಇದ್ದೀರಿ, ಆ ಸೌಲಭ್ಯಕ್ಕೆ ತಕ್ಕಂತೆ ದಾಖಲಾತಿಗಳನ್ನು ಆನ್ಲೈನ್ ಅಲ್ಲಿ ಸಬ್ಮಿಟ್ ಮಾಡಬೇಕಂತ ಮನವಿ ಮಾಡ್ಕೊತಾ ಇದ್ದೀನಿ. ಇನ್ನುಳಿದಂತೆ ನಮ್ಮ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಎಲ್ಲ ಕ್ಲೇಮ್ ಅಥಾರಿಟಿ, ಸ್ಯಾಂಕ್ಷನ್ ಅಥಾರಿಟಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಇರ್ತಾರೆ. ಹಾಗೂ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ದಾವಣಗೆರೆ ಅವರು ಡೆತ್ ಮತ್ತು ಪೆನ್ಷನ್ ಅಥಾರಿಟಿ ಇರ್ತಾರೆ. ನಾವು ಓನ್ಲಿ ಪರಿಶೀಲನಾ ಅಧಿಕಾರಿ ಆಗಿರೋದ್ರಿಂದ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗೆ ಕಳಿಸುವಂತ ಅವಕಾಶ ನನಗಿದೆ. ಆದ್ರಿಂದ ದಯಮಾಡಿ ನಿಮ್ಮ ವಿವಿಧ ಬೇಡಿಕೆಗಳಿದಾವೆ, ಮಂಡಳಿಗೆ ಬೇಡಿಕೆಗಳು ಇರುವಂತಹ ಮಂಡಳಿ ಕಳಿಸುತ್ತೇನೆ. ಹಾಗೂ ನಮ್ಮ ಜಿಲ್ಲಾ ಕಾರ್ಮಿಕ ಅಧಿಕಾರಿಗೆ ಏನು ಬೇಡಿಕೆ ಇದೆ ಅಲ್ಲಿ ಜಿಲ್ಲಾ ಕಾರ್ಮಿಕ ಕಳಿಸುತ್ತೇನೆ ಮತ್ತು A L C Davanagere sir ಏನಿದೆ ಅವಕಾಶ ಅಲ್ಲಿ ಕಳಿಸುತ್ತೇನೆ. ಈ ನಮ್ಮ ತಾವು ಏನು ಹೇಳಿ ಸಿಬ್ಬಂದಿ ಕೊರತೆ ನಮ್ಮ ಎಲ್ಲ ಆ, ನಾವು ಈಗ ಐ- ಐದು ತಾಲೂಕುಗಳಿಗೆ ನಾನು ಈ ಎಲ್ಲ ತಾಲೂಕು ನೋಡ್ಕೊತಾ ಇರೋದ್ರಿಂದ ನಾನು ಕೂಡ್ಲಿಗಿ ಪ್ರಭಾರಿಯಾಗಿ ಕೆಲಸ ಮಾಡ್ತಿದ್ದೇನೆ. ಕಂಪ್ಲಿ, ಹೊಸಪೇಟೆ.